ಮನೆಗೆ ಯಾರಾದ್ರೂ ಬಂದಾಗ ಕೈಕಾಲು ತೊಳೆಯೋದಕ್ಕೆ ಅಂತ ಚೊಂಬು ತುಂಬ ನೀರನ್ನ ತಂದು ಕೊಡುವಂತ ಒಂದು ಪದ್ಧತಿ ಇತ್ತು. ಅತಿಥಿಗಳು ಬಂದಾಗಂತೂ ಅವರ ಕೈಗೆ ಸಣ್ಣ ಬೆಲ್ಲದ ಉಂಡೆಯನ್ನ ಇಟ್ಟು ತಮ್ಗೆ ತುಂಬಾ ನೀರನ್ನ ಕೊಡ್ತಿದ್ದಂತ ಕಾಲ ಕೂಡ ಇತ್ತು. ಈಗ ಕಾಲ ಬದಲಾದಂತೆ ನಮ್ಮ ಜೀವನ ಶೈಲಿ ಬದಲಾಗಿದೆ. ಈ ಮುಖಾಂತರವಾಗಿ ಹಿಂದೆ ಇದ್ದಂತ ಎಲ್ಲಾ ಪದ್ಧತಿಗಳು ಬದಲಾಗಿದೆ. ಈಗ ಅದನ್ನೆಲ್ಲ ನಿರೀಕ್ಷೆ ಮಾಡಿದ್ರೆ ತಪ್ಪಾಗುತ್ತೆ ಕೂಡ. ಪ್ಲಾಸ್ಟಿಕ್ ಬಾಟಲ್ಸ್ಗಳು ಬಂದು ಚೊಂಬು, ತಂಬಿಗೆ, ಮಿಳ್ಳೆ ಅಂತ ಏನ್ ಕರೀತಾ ಇದ್ವಿ ಅವೆಲ್ಲವನ್ನ ಅದು ರಿಪ್ಲೇಸ್ ಮಾಡಿದೆ. ಹೋಟೆಲ್ಸ್ಗಳಿಗೆ ಹೋದಾಗ ನಾವು ಗಮನಿಸಿರ್ತೀವಿ, ಕಸ್ಟಮರ್ಸ್ ಬಂದ ತಕ್ಷಣ ಆರ್ಡರ್ ಕೇಳೋಕೆ ಯಾರು ಬರ್ತಾರೆ ಅದಕ್ಕೆ ಮುಂಚೆನೆ ಟೇಬಲ್ ಮೇಲೆ ಎರಡು ಗ್ಲಾಸ್ನ ತುಂಬಾ ನೀರು ರೆಡಿ ಇರ್ತಿತ್ತು. ನಾವದನ್ನ ಬಳಸ್ತಿದ್ವೋ ಇಲ್ವೋ ಅನ್ನೋದು ಬೇರೆ ವಿಚಾರ. ಜನ ಈಗ ತುಂಬಾ ಕಾನ್ಶಿಯಸ್ ಆಗಿದ್ದಾರೆ, ಪ್ಯೂರಿಫೈಡ್ ವಾಟರ್ನ ಕುಡಿಯೋಕೆ ಶುರು ಮಾಡ್ಕೊಂಡಿದ್ದಾರೆ. ಇದಾದ್ಮೇಲಂತೂ ಹೋಟೆಲ್ನವರು ಕೊಡೋ ನೀರು ಕುಡ್ದಿದ್ದಕ್ಕಿಂತ ವೇಸ್ಟ್ ಆಗಿದ್ದೆ ಜಾಸ್ತಿ. ಈಗ ಯಾಕೆ ನಾನು ಅದನ್ನೆಲ್ಲ ಮಾತಾಡ್ತಾ ಇದ್ದೀನಿ ಅಂತ ಅಂದ್ರೆ, ನೀರನ್ನ ಹೆಂಗೆ ಹೆಂಗೆಲ್ಲ ಸೇವ್ ಮಾಡಬಹುದು ಅಂತ ಸ್ವಲ್ಪ ಯೋಚನೆ ಮಾಡಿದಾಗ ಇಂಥ ಪ್ಲಾನ್ಗಳು ಶುರುವಾಗ್ತವೆ. ನಾವೆಲ್ಲರೂ ಈಗ ಅದನ್ನ ಅನುಭವಿಸ್ತಾ ಇದ್ದೀವಿ. ಕಾಲಕ್ಕೆ ಮೊದಲೇ ಬೇಸಿಗೆ ಬಂದು ಹೇಗೆ ಸಮಸ್ಯೆ ನಮ್ಗೆ ಬಂದಿದೆ ಅಂತ. ನೀರಿಗೆ ತತ್ವಾರ ಶುರುವಾಗಿದೆ. ನೀರಿನ ಅಭಾವದ ತೀವ್ರತೆ ಎಷ್ಟಿದೆ ಅಂತ ಅಂದ್ರೆ, ಕುಡಿಯೋಕಿರ್ಲಿ ಬೇರೆ ಬೇರೆ ಕೆಲಸಗಳಿಗೂ ಕೂಡ ನೀರನ್ನ ಕೊಂಡುಕೊಳ್ಳುವಂತ ಒಂದು ಸ್ಥಿತಿಗೆ ನಾವು ಬಂದು ತಲುಪಿದೀವಿ. ಅದರಲ್ಲೂ ಈ ಅಪಾರ್ಟ್ಮೆಂಟ್ಗಳಲ್ಲಿ ವಾಸ ಮಾಡುವಂತಹ ನಿವಾಸಿಗಳಿದ್ದಾರಲ್ಲ, ಅವರ ಗೋಳನ್ನ ನೋಡೋಕೆ ಆಗ್ತಿಲ್ಲ. ಒಂದು ಟ್ಯಾಂಕರ್ ನೀರನ್ನ ಸಾವಿರದ ಐನೂರು ರೂಪಾಯಿಂದ ಎರಡ್ ಸಾವಿರದ ರೂಪಾಯಿವರೆಗೆ ಮಾರ್ತಾ ಇದ್ದಂತ ಒಂದು ಕಾಲ ಆಯ್ತು. ಯಾವಾಗ ನೀರಿನ ಅಭಾವ ಜಾಸ್ತಿ ಆಯ್ತೋ ಈ ಟ್ಯಾಂಕರ್ ಮಾಲೀಕರು ಕೂಡ ಅವರ ದುರಾಸೆ ಕೂಡ ಸ್ವಲ್ಪ ಜಾಸ್ತಿ ಆಗಿದೆ ಅಂತಾನೆ ಹೇಳ್ಬಹುದು. ಈಗ ಐದು ಸಾವಿರ ರೂಪಾಯಿನ ಕೊಟ್ಟು ಒಂದು ಟ್ಯಾಂಕರ್ ನೀರನ್ನ ಕೊಂಡುಕೊಳ್ಳುವಂತ ಪರಿಸ್ಥಿತಿಗೆ ನಾವೆಲ್ಲರೂ ತಲುಪಿದ್ದೀವಿ. ಹಾಗಾದ್ರೆ ಈ ನೀರಿನ ತತ್ವಾರ ತಗ್ಗಿಸ್ಬೇಕು ಅಂತ ಅಂದ್ರೆ ಏನ್ ಮಾಡ್ಬೇಕು ಅನ್ನುವ ವಿಚಾರ ಬಂದಾಗ ಹೋಟೆಲ್ ನಡೆಸೋರೆಲ್ಲ ಸೇರ್ಕೊಂಡು ಒಂದು ಮೀಟಿಂಗ್ ಅನ್ನ ಮಾಡ್ತಾರೆ. ಈ ಹೋಟೆಲ್ಸ್ಗಳಲ್ಲಿ ಹೇಗೆಲ್ಲ ನೀರನ್ನ ಉಳಿತಾಯ ಮಾಡಬಹುದು ಅಂತ ಯೋಚನೆ ಮಾಡ್ತಾರೆ. ಈ ಮುಖಾಂತರ ಅವರು ಸರ್ಕಾರದ ಜೊತೆ ತಮ್ಮ ಕೈಯನ್ನ ಜೋಡಿಸ್ತಾರೆ. ಗ್ರಾಹಕರಿಗೆ ಲೋಟದಲ್ಲಿ ನೀರನ್ನ ಇಡೋದ್ರಿಂದ ನೀರು ಸುಮ್ಮನೆ ವ್ಯರ್ಥವಾಗ್ತಾ ಇತ್ತು. ಕೆಲ ಗ್ರಾಹಕರಂತೂ ನೀರನ್ನ ಕುಡಿತಾನೆ ಇರ್ಲಿಲ್ಲ. ಇಲ್ಲಿ ನೀರು ತುಂಬಾನೇ ವೇಸ್ಟ್ ಆಗ್ತಾ ಇತ್ತು. ಇದರ ಜೊತೆಗೆ ಆ ನೀರಿಟ್ಟಂತ ಗ್ಲಾಸ್ ತೊಳೆಯೋಕ್ಕೂ ಕೂಡ ಮತ್ತೆ ನೀರನ್ನ ಖರ್ಚು ಮಾಡ್ಬೇಕಾಗಿತ್ತು.
ಹೀಗಾಗಿ ಇನ್ನು ಮುಂದೆ ಗ್ಲಾಸ್ನಲ್ಲಿ ನೀರನ್ನ ಇಡೋದ್ ಬೇಡ, ಅದರ ಬದಲಾಗಿ ಜಗ್ನಲ್ಲಿ ನೀರಿಟ್ಟು ಎರಡು ಖಾಲಿ ಗ್ಲಾಸ್ಗಳನ್ನ ಇಡ್ಬೇಕಾಗತ್ತೆ. ಅಗತ್ಯ ಇರೋರು ನೀರನ್ನ ಬಳಸ್ಕೊಳ್ತಾರೆ ಅಂತ ಈ ಹೋಟೆಲ್ ಮಾಲೀಕರ ಸಂಘ ಒಂದು ತೀರ್ಮಾನಕ್ಕೆ ಬರುತ್ತೆ. ಈ ಸಲಹೆಯನ್ನ ಬೇರೆ ಹೋಟೆಲ್ಸ್ ನ ಮಾಲೀಕರೆಲ್ಲರೂ ಕೂಡ ಒಪ್ಕೊಳ್ತಾರೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಸಾಧ್ಯ ಆದಷ್ಟು ಪ್ಲಾಸ್ಟಿಕ್ ತಟ್ಟೆ ಮತ್ತು ಲೋಟಗಳನ್ನೇ ಬಳಸುವ ನಿರ್ಧಾರಕ್ಕೆ ಅವರೆಲ್ಲರೂ ಕೂಡ ಬರ್ತಾರೆ. ಈ ಮುಖಾಂತರವಾಗಿ ಆ ಬಳಸುವಂತಹ ತಟ್ಟೆಗಳು, ಬೌಲ್ಸ್ಗಳು ಮತ್ತೆ ಗ್ಲಾಸಸ್ ನ ತೊಳೆಯೋದಕ್ಕೆ ಏನು ನೀರನ್ನ ಖರ್ಚು ಮಾಡ್ತಾರೆ ಅದನ್ನು ಕೂಡ ಉಳಿಸಬಹುದು ಅನ್ನುವ ಒಂದು ಸಲಹೆಗೆ ಎಲ್ಲರೂ ಕೂಡ ಒಪ್ಕೊಳ್ತಾರೆ. ಹೀಗೆ ಎಲ್ಲೆಲ್ಲಿ ನೀರು ವ್ಯರ್ಥವಾಗದಂತೆ ತಡಿಬಹುದು ಅಂತ ನಾವು ಕೂಡ ಯೋಚನೆ ಮಾಡ್ಬೇಕಾಗತ್ತೆ. ಸರ್ಕಾರದ ಜೊತೆಗೆ ಇದು ನಮ್ಮ ಜವಾಬ್ದಾರಿ ಕೂಡ ಆಗಿದೆ. ಹೌದು, ಸಣ್ಣ ಸಣ್ಣ ಪ್ರಮಾಣದಲ್ಲಿ ನೀರನ್ನ ಎಲ್ಲಿ ಹೆಂಗೆ ಸೇವ್ ಮಾಡಬಹುದು ಅಂತ ಯೋಚನೆಯನ್ನ ನಾವೆಲ್ಲರೂ ಮಾಡ್ಬೇಕು. ಹನಿ ಹನಿ ಗುಡಿದ್ರೆ ಹಳ್ಳ ಅನ್ನುವಂತೆ ಸ್ವಲ್ಪ ಸ್ವಲ್ಪ ನೀರನ್ನ ನಾವು ಸೇವ್ ಮಾಡಿದ್ರೆ ದೊಡ್ಡ ರೀತಿಯಲ್ಲಿ ತುಂಬಾ ಜನಕ್ಕೆ ಅದು ಸಹಾಯ ಆಗೋದ್ರಲ್ಲಿ ಎರಡ್ ಮಾತಿಲ್ಲ.